ಇನ್ನು ಚೀನಾದಲ್ಲಿ ಪ್ರಬಲ ಭೂಕಂಪನವಾಗಿದೆ. ಪರಿಣಾಮ ಸಾಕಷ್ಟು ಸಾವು ನೋವು ಸಂಭವಿಸಿದೆ. ನೂರ ಹನ್ನೊಂದು ಮಂದಿ ಬಲಿಯಾಗಿದ್ದಾರೆ. ಇನ್ನೂರ ಮೂವತ್ತಕ್ಕೂ ಹೆಚ್ಚು ಮಂದಿಗೆ ಗಂಭೀರವಾದ ಗಾಯಗಳಾಗಿವೆ. ಇನ್ನು ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಅಲ್ಲಿ ಗನ್ಸು ಮತ್ತು ಕಿಂಗ್ಹೈ ಗಡಿ ಭಾಗದಲ್ಲಿ ಭೂಕಂಪನವಾಗಿರುವಂತದ್ದು. ಕಂಪನದ ತೀವ್ರತೆ ರಿಕ್ಟರ್ ಮಾಪನದಲ್ಲಿ ಆರು ಪಾಯಿಂಟ್ ಎರಡರಷ್ಟು ದಾಖಲಾಗಿರುವಂತದ್ದು. ಭೂಮಿಯ ಮೂವತ್ತ ಐದು ಕಿಲೋಮೀಟರ್ ಆಳದಲ್ಲಿ ಭೂಕಂಪನ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ಕೇಂದ್ರ ಬಿಂದು ಪಶ್ಚಿಮ ಮತ್ತು ನೈಋತ್ಯದ ನೂರ ಎರಡು ಕಿಲೋಮೀಟರ್ ದೂರದವರೆಗೂ ಕೂಡ ವ್ಯಾಪಿಸಿದೆ ಅಂತ ತಿಳಿದು ಬಂದಿದೆ. ಹಲವು ಮನೆಗಳು, ವಿದ್ಯುತ್ ಕಂಬಗಳು ಕೂಡ ನೆಲಕ್ಕೆ ಸಮವಾಗಿರುವಂತದ್ದು, ನೆಲಕ್ಕೆ ಉರುಳಿದೆ. ಜೀವ ಭಯದಿಂದ ನಿವಾಸಿಗಳು ಬಯಲು ಪ್ರದೇಶಕ್ಕೆ ಓಡೋಡಿ ಬಂದಿದ್ದಾರೆ. ತುರ್ತಾಗಿ ರಕ್ಷಣಾ ಕಾರ್ಯಾಚರಣೆಗೆ ಆದೇಶವನ್ನ ಹೊರಡಿಸಿದ್ದಾರೆ ಅಧ್ಯಕ್ಷರು.